ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಇಂದ ಅವಳ ಮಗಳು ತನ್ವಿಯನ್ನ ಕಿತ್ಕೋತದಾಳೆ ಶ್ರೇಷ್ಠ. ಈ ಒಂದು ವಿಷಯ ಭಾಗ್ಯ ಮನಸ್ಸನ್ನ ಕದಲಿಸ್ತದ. ಹಾಗಿದ್ರೆ ಶ್ರೇಷ್ಠ ಮಾಡ್ತಿರೋ ಕರ್ಮಕಾಂಡಕ್ಕೆ ತಕ್ಕ ಉತ್ತರವನ್ನ ಕೊಡ್ತಾಳ ಭಾಗ್ಯ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಯಾವಾಗ ತನ್ವಿ ತಾಂಡವ್ ಮನೆಗೆ ಹೋಗಿದ್ದಾಳೆ, ಶ್ರೇಷ್ಠ ಮತ್ತು ತಾಂಡವ್ ಇಬ್ರು ಕೂಡ ಸೇರಿಕೊಂಡು ಕಾಲೇಜ್ಗೆ ಹೋಗಿ ಸಸ್ಪೆನ್ಷನ್ನ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೋ ಸಿಡಿದೆದ್ದು ತನ್ವಿ ಕಪಾಳಕ್ಕೆ ಬಾರಿಸ್ತಾರೆ. ಇದರಿಂದಾಗಿ ತನ್ವಿ ತುಂಬ ಬೇಜಾರು ಮಾಡ್ಕೋತಾಳೆ. ಶ್ರೇಷ್ಠ ಅದನ್ನ ಎನ್ಕ್ಯಾಶ್ ಮಾಡಿಕೊಂಡಿದ್ದೆ ತನ್ನ ಮನೆಗೆ ತನ್ವಿನ ಕರ್ಕೊಂಡು ಹೋಗ್ತಾಳೆ. ಶ್ರೇಷ್ಠ ಮನೆಗೆ ಹೋದಂಥ ತನ್ವಿ ಅಪ್ಪನ ನೋಡಿ ಫುಲ್ ಖುಷಿ ಆಗುತ್ತೆ. ಜೊತೆಗೆ ತನ್ನ ಮನೆಗೆ ಹೋಗೋಕೆ ಇಷ್ಟನೇ ಇಲ್ಲ ಅಂತ ಹೇಳ್ಬಿಡ್ತಾಳೆ ತನ್ವಿ. ಈ ಕಡೆ ತಾಂಡವ್ ಮನೆ ಕರ್ಕೊಂಡು ಹೋಗಿ ಅವ್ರಿಗೆ ಸರಿಯಾದ ಶಾಸ್ತಿ ಮಾಡ್ತೀನಿ ಅಂದ್ರೂ ಕೂಡ ಇಲ್ಲ ತನ್ವಿ, ನಾನು ಹೋಗೋದೆಲ್ಲ ಇಲ್ಲೇ ಉಳ್ಕೋತೀನಿ ಅಂತ ಹೇಳ್ತಾಳೆ. ಈ ಕಡೆ ಶ್ರೇಷ್ಠ ಕೂಡ ತನ್ವಿನ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ಪ್ರೀತಿ ತೋರಿಸ್ತಿದ್ದಾಳೆ. ಈ ಕಡೆ ತಾಂಡವ್ಗೆ ಅನುಮಾನ ಬಂದ್ಬಿಡುತ್ತೆ, ತನ್ವಿಗೆ ಇಷ್ಟು ಲವ್ ಮಾಡ್ತಿದ್ದಾಳಲ್ಲ, ನಿಜವಾಗ್ಲೂ ಇದಕ್ಕೆ ಏನು ಕಾರಣ ಇರ್ಬೋದು, ಇದರಿಂದ ಏನಾದರೂ ಅವಳ ಪ್ಲಾನ್ ಇದೆಯಾ ಅಂತ. ಖಂಡಿತವಾಗ್ಲೂ ಖಂಡಿತ ನಿಜ, ಇಲ್ಲಿ ಶ್ರೇಷ್ಠ ಅದು ಬೇರೊಂದೇ ಪ್ಲಾನೇ ಇದೆ. ಯಾಕಂದರೆ ಇಲ್ಲಿ ತಾಂಡವ್ ಆಫೀಸಲ್ಲಿ ಭಾಗ್ಯ ಕೆಲ್ಸಕ್ಕೆ ಸೇರಿರೋದು ಇಲ್ಲಿ ಶ್ರೇಷ್ಠಗೆ ಸಂಕಷ್ಟವಾಗ್ಬಿಟ್ಟಿದೆ. ಹೀಗೆ ಇವರಿಬ್ರು ಇದ್ರೆ ಜೊತೆಯಾಗಿ ಖಂಡಿತ ಮತ್ತೆ ಸ್ನೇಹ ಬೆಳೆದು ಪ್ರೀತಿಯಾಗಿ ನನಗೆ ಕೈ ಕೊಟ್ಟು ಹೋಗ್ಬಿಡ್ತಾನೆ ತಾಂಡವ್. ಇಲ್ಲ, ಈ ರೀತಿ ಆಗಬಾರ್ದು, ಆಮೇಲೆ ನನಗೆ ಬೆಲೆ ಇರಲ್ಲ, ಅಪ್ಪ ಅಮ್ಮನೂ ಇಲ್ಲ ನನ್ನ ಜೊತೆ, ಪ್ರಪಂಚನೂ ಸಮಾಜನೂ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡುತ್ತೆ, ಆ ರೀತಿ ಆಗಬಾರ್ದು ಅಂದರೆ ಈ ಭಾಗ್ಯಗೆ ಸರಿಯಾಗಿ ಉತ್ತರ ಕೊಡಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೆ. ತನ್ವಿನ ಭಾಗ್ಯದಿಂದ ದೂರ ಮಾಡಬೇಕು ಅಂತ ಯೋಚನೆ ಮಾಡಿದಾಳೆ. ಅದೇ ಕಾರಣಕ್ಕೆ ತನ್ವಿ ತಲೆಯಲ್ಲಿ ಇಲ್ದಿರ್ತಕ್ಕಂಥ ಭಾವನೆಗಳನ್ನೆಲ್ಲ ತುಂಬಿಸ್ತಾಳೆ. ಜೊತೆಗೆ ಇಲ್ಲಿ ಭಾಗ್ಯ ಮನೆಗೆ ಹೋಗಿ ಬಟ್ಟೆಗಳನ್ನೆಲ್ಲ ಬುಕ್ಸ್ನೆಲ್ಲ ತರ್ತೀನಿ ಅಂತ ತನ್ವಿ ಹೇಳಿದಾಗ ನನಗೆ ಅವರು ಅವಮಾನ ಮಾಡ್ತಾರೆ, ಆದರೂ ಕೂಡ ಪರವಾಗಿಲ್ಲ, ನಾನು ನಿನ್ನ ಜೊತೆ ಬರ್ತೀನಿ ತನ್ವಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ತನ್ವಿನ ಕರ್ಕೊಂಡು ಅವ್ರ ಮನೆಗೆ ಬಂದಿದ್ದಾಳೆ. ಇತ್ತ ಕಡೆ ನಿಜವಾಗ್ಲೂ ತನ್ವಿ ಯಾಕೆ ಈ ರೀತಿ ಮಾಡ್ತಿದ್ದಾಳೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ತನ್ವಿ ಬಗ್ಗೆನೇ ತಾತ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಕುಸುಮವರು ಯಾಕೆ ಯೋಚನೆ ಮಾಡ್ತಿದ್ರ, ಅವಳೇನು ಚಿಕ್ಕ ಹುಡುಗಿ ಅಲ್ಲ, ಅವಳಿಗೆಲ್ಲ ಕೂಡ ಗೊತ್ತಾಗತ್ತೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ತನ್ವಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ತನ್ವಿ ಎಂಟ್ರಿ ಕೊಟ್ಟಿದ್ದೆ ಕುಸುಮ ಅವರು ನಿಜವಾಗ್ಲೂ ಕೋಪ ಮಾಡಿಕೊಂಡು ಸೆಟ್ ಮಾಡಿಕೊಂಡು ಸಿಡಿದು ಹೇಳ್ತಿದ್ದಾರೆ. ಈ ಕಡೆ ತನ್ವಿನ ಯಾವುದೇ ಕಾರಣಕ್ಕೂ ಕೂಡ ಮನೆ ಒಳಗಡೆ ಬಿಡೋದಕ್ಕೆ ಖಂಡಿತ ಕುಸುಮವರು ಒಪ್ಕೊಳ್ಳೋದಿಲ್ಲ. ಎಲ್ಲಿಗೆ ಬರ್ತಿದ್ಯಾ ನೀನು, ಇಲ್ಲೇ ಇರು ಅಂತ ಹೇಳ್ತಿದ್ದಾರೆ. ಆದರೆ ಸುನಂದವ್ರು ಬಂದಿದ್ದೆ, ಏನು ಮಾಡ್ತಿದ್ರ ಬಿಕ್ತಿಯಮ್ಮ ನೀವು, ಮನೆ ಮಗಳು ಮನೆಗೆ ಬಂದಿದ್ದಾಳೆ, ನೀವು ಯಾಕೆ ಅವಳನ್ನ ತಡೀತಿದ್ರ, ಇದು ತನ್ವಿ ಮನೆ ಕೂಡಾನೆ ಅಂತ ಹೇಳ್ತಾರೆ. ಈ ಕಡೆ ಧರ್ಮ ಅಂಕಲ್ ಕೂಡ ಹೌದು ಕುಸುಮ, ನೀನು ಮಾಡ್ತಿರೋದು ಸರಿ ಇಲ್ಲ, ಮಗುನ ಒಳಗಡೆ ಬಿಡು ಅಂತ ಹೇಳ್ತಾರೆ. ಕೊನೆಗೂ ತನ್ವಿ ಒಳಗಡೆ ಬರ್ತಾಳೆ. ಒಳಗಡೆ ಬರ್ತಿದ್ದಾಗೆ ಇಲ್ಲಿ ಸುನಂದವರು ಕಾಫಿ ಮಾಡ್ಕೊಂಡು ತೊಗೊಂಡು ಬರ್ತೀನಿ ಇರು ತನ್ವಿ ಅಂದಾಗ, ನನಗೆ ಯಾವ ಕಾಫಿನೂ ಬೇಡ, ನಾನು ಕಾಫಿ ಕುಡಿಯೋಕೆ ಬಂದಿಲ್ಲ, ನಾನು ನನ್ನ ಬಟ್ಟೆಗಳನ್ನ ಬುಕ್ಸ್ನ ತೊಗೊಂಡು ಹೋಗೋಕೆ ಬಂದಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಇಲ್ಲಿ ಉಳ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಈ ಕಡೆ ಕುಸುಮ, ಧರ್ಮ ಅಂಕಲ್ ಹಾಗೆ ಸುನಂದ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಯಾರು ನಿನ್ನ ಇಲ್ಲಿ ಉಳ್ಕೊ ಅಂತ ಹೇಳ್ತಿರೋದು, ನಿನಗೆ ಒಂಚೂರು ಕೂಡ ಯೋಚನೆ ಇಲ್ಲ ಅಲ್ವಾ, ನಾವಿಲ್ಲಿ ಎಷ್ಟು ಕಷ್ಟಪಟ್ವಿ ನಿನ್ನ ಕಾರಣ ಸಿಗದೆ ಅನ್ನೋದನ್ನು ನೀನು ಯೋಚನೆ ಮಾಡಿದ್ಯಾ?
ಹೋಗ್ಬಿಟ್ಟು ನಿಮ್ಮ ಅಪ್ಪನ ಮನೆ ಸೇರ್ಕೊಂಡ್ಬಿಟ್ಟಿಯಲ್ಲ, ನಿಮ್ಮ ಅಮ್ಮಂಗೆ ನಿಮಗೆಲ್ಲ ಎಷ್ಟು ಅನ್ಯಾಯ ಮಾಡಿದಾನೆ ಅದನ್ನೆಲ್ಲ ಕೂಡ ಮರ್ತುಬಿಟ್ಟೆ ಅಲ್ವಾ ನೀನು ಅಂತ ಪ್ರಶ್ನೆ ಮಾಡ್ತಾ ಇದ್ರೆ ಈ ಕಡೆ ತನ್ವಿ ಮಾತ್ರ, ಹೋ ನಿಮಗೆ ನಾನು ಬರ್ದೇ ಇರೋದು ನಿಮಗೆ ಪ್ರಾಬ್ಲಮ್ ಆಗಿಲ್ಲ, ನಾನು ಪಪ್ಪ ಮನೇಲಿರೋದು ನಿಮಗೆ ಪ್ರಾಬ್ಲಮ್ ಆಗಿದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮರು ಹೌದು ನಿಜಾನೇ ಹಾಗೆ ಹೀಗೆ ಅಂತ ಹೇಳಿ ತನ್ವಿ ಮೇಲೆ ಸಿಡಿದೆದ್ದು ಬಿಡ್ತಾರೆ. ನೋಡು ಒಂದು ಕೊಟ್ಟು ನಾಲ್ಕು ಬಾರಿಸ್ತೀನಿ ನೋಡು ಅಂತ ಕೂಡ ಹೇಳ್ತಾರೆ ಕುಸುಮರು. ಈ ಕಡೆ ಸುನಂದವರು ದಯವಿಟ್ಟು ಸುಮ್ಮನಿರಿ ಬಿಕ್ತಿ ಅಮ್ಮ, ಪಾಪ ಮಗುಗೇನು ಗೊತ್ತಾಗೋದಿಲ್ಲ ಅಂದಾಗ ಯಾಕೇನು ಗೊತ್ತಾಗೋದಿಲ್ಲ, ಇವಳು ಗೊತ್ತಾಗೋದಿಲ್ವಾ, ಇಷ್ಟೆಲ್ಲ ಮಾಡೋ ಗೊತ್ತಾಗುತ್ತೆ ಇದು ಗೊತ್ತಾಗೋದಿಲ್ವಾ ಅಂತ ಕುಸುಮವರೇ ಹೇಳ್ತಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿ ಇರೋದಿಲ್ಲ ಅಂತ ಹೇಳಿ ಹೋಗಿ ಬುಕ್ಕು ಬ್ಯಾಗನ್ನು ಎಲ್ಲವನ್ನ ಕೂಡ ತೊಗೊಂಡು ಬಂದಿದೆ. ಈ ಕಡೆ ಧರ್ಮ ಅಂಕಲ್ ಮತ್ತು ಸುನಂದವರು ಇಬ್ಬರು ಕೂಡ ಬೇಡ ಮಗಳೇ, ಎಲ್ಲೂ ಕೂಡ ಹೋಗಬೇಡ, ಯಾಕಿಷ್ಟು ಸಿಟ್ಟು ಮಾಡ್ಕೋತಾ ಇದೆಯಾ, ಕೂತ್ ಮಾತಾಡೋಣ ಸುಮ್ಮನಿರು, ಪಾಪ ಏನೋ ಕೋಪದಲ್ಲಿ ಬೈದ್ರು ಅಷ್ಟೇ, ಅದಕ್ಕೆ ಇಷ್ಟೆಲ್ಲ ಸಿಟ್ಟು ಮಾಡ್ಕೊಳ್ಳೋದಾ ಅಂತಿದ್ರೆ ಹೋದರೆ ಹೋಗಲಿ, ಗೊತ್ತಾಗುತ್ತೆ ಮುಂದೆ ಭಾಗ್ಯ ಬೆಲೆ ಏನು ಅಂತ ಅಂತ ಕುಸುಮವ್ರು ಹೇಳ್ತಿದ್ದಾರೆ. ಅದ ಕಡೆ ಭಾಗ್ಯ ಆದೀಶ್ವರ್ಗೆ ಕನಿಕ ಯಾರನ್ನ ರೆಫರ್ ಮಾಡಿದಾರೋ ಅವರನ್ನೇ ಅಕೌಂಟ್ ಮ್ಯಾನೇಜರ್ ಆಗಿ ತಗೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯವ್ರನ್ನೇ ರೆಫರ್ ಮಾಡಿರ್ತಾರೆ ಅನ್ನೋ ನಂಬಿಕೆಯಿಂದ ಓಕೆ ಅಂತ ಹೇಳ್ತಾರೆ. ಈ ಒಂದು ವಿಷಯವನ್ನ ಆದೀಶ್ವರ್ ಕೂಡ ಕನಿಕಾಗೆ ಕಾಲ್ ಮಾಡಿ ತಿಳಿಸ್ತಾರೆ. ಕನಿಕಾಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಶ್ರೇಷ್ಠ ಕೂಡ ಭಾಗ್ಯ ಮನೆ ಮುಂದೆನೇ ಇದ್ದಾರೆ. ಶ್ರೇಷ್ಠಗೆ ಕಾಲ್ ಮಾಡಿದ್ದ, ನಿನ್ಗೊಂದು ಗುಡ್ ನ್ಯೂಸ್ ಇದೆ, ನೀನು ಅಕೌಂಟ್ ಮ್ಯಾನೇಜರ್ ಆಗಿ ಭಾಗ್ಯ ಕೈ ಕೆಳಗಡೆ ಸೆಲೆಕ್ಟ್ ಆಗಿದ್ಯಾ ಅಂದಾಗ ಪರವಾಗಿಲ್ಲ, ನಂಗೆ ತುಂಬಾ ಖುಷಿ ಆಗ್ತದೆ, ಇನ್ನು ಮುಂದೆ ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಅಂತ ಶ್ರೇಷ್ಠ ಹೇಳಿದಾಗ ನೀನು ನನಗೆ ಫೇವರ್ ಆಗಿ ಕೆಲಸ ಮಾಡಬೇಕಾಗುತ್ತೆ ಅಂದಾಗ ಖಂಡಿತವಾಗ್ಲೂ ನೀನು ನಾನು ಇಬ್ಬರು ಕೂಡ ಸೇರಿಕೊಂಡು ಭಾಗ್ಯಗೆ ನೆಮ್ಮದಿ ಇಲ್ದಂಗೆ ಮಾಡೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ನಿಮಗೆ ಸ್ವೀಟ್ ಸರ್ಪ್ರೈಸ್ ಇದೆ, ನಿನಗೆ ಗೊತ್ತಿಲ್ಲ ಅಲ್ವಾ ಕನಿಕಾ ರೆಫರ್ ಮಾಡಿದ್ದು ನಾನು ಅಂತ, ನೋಡ್ತಾರು ನಿಂಗೆ ಎಂಥ ಬಿಗ್ ಸರ್ಪ್ರೈಸ್ ಶಾಕನ್ನು ಕೊಡ್ತೀನಿ ಅಂತ ಶ್ರೇಷ್ಠ ಅನ್ಕೋತಾಳೆ. ಅಷ್ಟರಲ್ಲಿ ಈ ಕಡೆ ತಾತ ಧರ್ಮ ಅಂಕಲ್ ಕೂಡ ಇಲ್ಲಿ ತನ್ವಿಗೆ ನೋಡು ಪುಟ್ಟ, ಅಲ್ಲಿ ಯಾರು ನಿನ್ನ ನೋಡ್ಕೋತಾರೆ, ಇಲ್ಲಿದ್ದರ ಭಾಗ್ಯ ನಿನ್ನ ನೋಡ್ಕೋತಿದ್ಲು ಅಂದಾಗ ಶ್ರೇಷ್ಠ ಆಂಟಿ ಇದ್ದಾರೆ, ಅವ್ರು ನನ್ನ ನೋಡ್ಕೋತಾರೆ, ಇಲ್ಲಿಗೆ ಕೂಡ ಅವರೇ ಕರ್ಕೊಂಡು ಬಂದಿರೋದು ನನ್ನನ್ನು, ಅವರು ಹೊರಗಡೆ ಇದ್ದಾರೆ ಅಂತ ತನ್ವಿ ಹೇಳಿದ ತಕ್ಷಣ ಇಲ್ಲಿ ಕುಸುಮ ಅವರು ನನಗೆ ಗೊತ್ತಿತ್ತು ಇದೆಲ್ಲ ಶ್ರೇಷ್ಠ ಆದ ಕಿತಾಪತಿ ಅಂತ, ಅವಳಿಗೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಅವ್ರು ಬರಲಿ ಅಂತಾನೆ ವೆಯ್ಟ್ ಮಾಡ್ತಿದ್ದಾಳೆ. ಅದಕ್ಕೆ ಸರಿಯಾಗಿ ಕುಸುಮ ಅವ್ರು ಕೂಡ ಎಂಟ್ರಿ ಕೊಡ್ತಾರೆ. ಈ ಕಡೆ ಶ್ರೇಷ್ಠ ತನ್ವಿ ಬರ್ತಿದ್ದಾಗೆ ಕೆಳಗಡೆ ಇಳಿದು ತನ್ನ ಮೆಗಾ ಡ್ರಾಮಾನ ಶುರು ಮಾಡ್ಕೋತಾಳೆ. ಏನೇ ನಿನ್ಗೇನು ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ನನ್ನ ಮನೆ ಮುಂದೆ ಬಂದಿದ್ಯಲ್ಲ, ಏನು ಹೇಳಬೇಕು, ನನ್ನ ಮೊಮ್ಮಗಳು ಲೈಫ್ ಯಾಕೆ ಎಂಟ್ರಿ ಕೊಟ್ಟಿದ್ಯಾ ನೀನು, ನಿನ್ನ ಮನೆಗೆ ಬಂದಿದ್ದು ಬಂದಿದ್ದು ನನ್ನ ಮನೆ ಎಷ್ಟು ನೆಮ್ಮದಿ ಆಗಿತ್ತು, ಎಲ್ಲಾನು ಕೂಡ ಛಿದ್ರ ಮಾಡಿಬಿಟ್ಟೆ ನೀನು ಅಂತ ಕುಸುಮ ಅವ್ರ ತರಾಟೆ ತಗೊಂಡ್ರೆ ಆ ಕಡೆ ಸುನಂದವ್ರು ಕೂಡ ಇದನ್ನೇ ನಾನು ನಿಮ್ಮಪ್ಪ ಮನೆಗೆ ಹೇಳ್ಕೊಟ್ಟಿದ್ದು, ಮತ್ತೊಬ್ರು ಸಂಸಾರನ ಹಾಳು ಮಾಡುವಂತ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಏನು ಆಂಟಿ ಇದೆಲ್ಲ ಮಾತಾಡ್ತಿದ್ರೆ, ನಾನೇನು ತಪ್ಪು ಮಾಡಿದೆ ಅಂದಾಗ ಇನ್ನೇನು, ತನ್ವಿ ನಿಮ್ಮ ಮನೆಗೆ ಬಂದರೆ ಅವಳು ಬುದ್ಧಿ ಹೇಳ್ಬಿಟ್ಟು ಕಳ್ಸೋದ್ರ ಬದಲು ಅವಳನ್ನ ನಿಮ್ಮನೇಲಿ ಚಾಡಿ ಹೇಳ್ಬಿಟ್ಟು ಯಾಕೆ ಉಳಿಸ್ಕೊಂಡೆ ಅಂದಾಗ ಏನು ಮಾತಾಡ್ತಿದ್ರ ಆಂಟಿ, ಪಾಪ ಅವಳು ಪ್ರೀತಿ ಸಿಕ್ಕಿಲ್ಲ ಅಂತ ನಮ್ಮನೆಗೆ ಬೇಜಾರು ಮಾಡ್ಕೊಂಡು ಬಂದರೆ ನಾನು ಅವಳನ್ನ ಕಳಿಸ್ಬೇಕಿತ್ತ, ಪಾಪ ಪ್ರೀತಿಯಿಂದ ಪ್ರೀತಿ ತೋರಿಸ್ದೆ, ಅದು ತಪ್ಪಾಗೋಯ್ತಾ ನಿಮಗೆ ನನ್ನ ಅಪ್ಪ ಅಮ್ಮನ ಬಗ್ಗೆ ಯಾಕೆ ಮಾತಾಡ್ತೀರಾ ಆಂಟಿ? ನನಗೆ ನಿಜವಾಗ್ಲೂ ನನ್ನ ಅಪ್ಪ ಅಮ್ಮಂಗೆ ನಾನು ಬೇಡದೇ ಇರ್ಬೋದು, ಬಟ್ ನನ್ನ ಅಪ್ಪ ಅಮ್ಮ ನನಗೆ ಬೇಕಾಗಿದ್ದಾರೆ. ಅವ್ರ ಬಗ್ಗೆ ಈ ರೀತಿ ಎಲ್ಲ ಮಾತಾಡಿದ್ರೆ ಖಂಡಿತ ನನಗೆ ಸಹಿಸೋಕ್ಕಾಗೋದಿಲ್ಲ. ನನ್ಗೆ ಏನು ತಪ್ಪು ಮಾಡಿದೆ ಅಂತ ಈ ರೀತಿ ಎಲ್ಲ ನನ್ನನ್ನು ಬೈತಿದ್ದೀರಾ ಅಂತ ಶ್ರೇಷ್ಠ ಪ್ರಶ್ನೆ ಮಾಡ್ತಿದ್ದಾಳೆ. ನೋಡ್ತೀಯಾ ತನ್ವಿ, ನಾನು ಹೇಳಿದೆ ಅಲ್ವಾ ಇಲ್ಲಿಗೆ ಬರೋದಿಲ್ಲ ಅಂತ, ನೋಡಿದ್ಯಾ ನಿನ್ನ ಮುಂದೆನೇ ನಾನು ಏನೇ ತಪ್ಪು ಮಾಡ್ತಾ ಇದ್ರು ಇನ್ನು ಇವರೆಲ್ಲ ಸೇರ್ಕೊಂಡು ನನ್ನ ಹೇಗೆ ಬೈತಿದ್ದಾರೆ ಅಂತ ಅಂತ ಶ್ರೇಷ್ಠ ಹೇಳಿದಾಗ, ದಯವಿಟ್ಟು ಆಂಟಿ ನೀವು ಬೇಜಾರು ಮಾಡ್ಕೋಬೇಡಿ. ಹೌದು, ನೀವೆಲ್ಲ ಯಾಕೆ ಶ್ರೇಷ್ಠ ಆಂಟಿನ ಬೈತಿದ್ರಾ? ನೋಡಿ, ಆ ಆಂಟಿ ಏನು ಮಾಡಲಿಲ್ಲ, ಆದರೂ ಕೂಡ ನೀವೆಲ್ಲ ಎಷ್ಟು ಮಟ್ಟಕ್ಕೆ ಬೈತಿದ್ರಾ? ಬನ್ನಿ ಆಂಟಿ ಹೊರಡೋಣ ಅಂತ ಹೇಳಿ ಶ್ರೇಷ್ಠನ ಕರ್ಕೊಂಡು ತನ್ವಿ ಅಲ್ಲಿಂದ ಹೊರಟೆ ಬಿಡ್ತಾಳೆ. ಇತ್ತ ಕಡೆ ಸುನಂದ ಮತ್ತೆ ತಾತ ಇಬ್ರು ಕೂಡ ತಡೆಯೋಕೆ ತುಂಬಾ ಪ್ರಯತ್ನ ಪಡ್ತಾರೆ, ಬಟ್ ತನ್ವಿ ಉಳಿಯೋದಿಲ್ಲ. ನಂತರ ಕುಸುಮಾನ ತರಾಟೆಗೆ ತಗೋತಾರೆ ಇಬ್ರು ಕೂಡ. ನೀವು ಮಾಡಿದ್ದು ತಪ್ಪು, ತನ್ವಿನ ತಡಿಬೇಕಿತ್ತು, ಅವಳ ಜೊತೆ ಮಾತಾಡಬೇಕಿತ್ತು, ಶ್ರೇಷ್ಠ ಜೊತೆ ಯಾಕೆ ಜಗಳ ಮಾಡಬೇಕಿತ್ತು, ತನ್ವಿಗೆ ಬುದ್ಧಿ ಹೇಳಬೇಕಿತ್ತು ಅಂತ. ಆದರೆ ಇಲ್ಲಿ ಕುಸುಮ ಅವರು ಕರೆಕ್ಟಾಗಿ ಒಂದು ಮಾತು ಹೇಳ್ತಾರೆ, ಖಂಡಿತ ಇದನ್ನೆಲ್ಲ ಮಾಡ್ತಿರೋದು ತನ್ವಿ ಅನ್ಕೊಂಡಿದ್ರ, ಶ್ರೇಷ್ಠ ಇದನ್ನೆಲ್ಲ ಮಾಡಿಸ್ತಿರೋದು, ಇದರಿಂದ ಇರೋದೇ ಅವಳ ಕೈವಾಡ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಖಂಡಿತ ತನ್ವಿಗೆ ಬುದ್ಧಿ ಬರುತ್ತೆ ಒಂದಿನ. ಇವತ್ತೇನೋ ಶ್ರೇಷ್ಠ ನಾಟಕ ಮಾಡ್ತಿರ್ಬೋದು, ಎಷ್ಟು ದಿನ ನಡೆಯುತ್ತೆ ನಾಟಕ? ಒಂದಿನ ಗೊತ್ತಾಗಿ ಅವಳೇ ಬಂದು ನನ್ನ ಕಾಲಿಟ್ಕೋತಾಳೆ ಕನಿಕಾ ಇದು ತನ್ವಿ, ತನ್ನ ತಪ್ಪಾಯ್ತು ಅಂತ, ಅಮ್ಮನ ಬೆಲೆ ಅವಳಿಗೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ತನ್ವಿ ಏನೋ ತಾಂಡವ್ ಮನೆಗೆ ಹೋಗಿ ಸೇರ್ಕೊಂಡ್ರು. ಈ ಕಡೆ ಭಾಗ್ಯ ಯಾರಿರ್ಬೋದು ಅದು ಕನಿಕ ರೆಫರ್ ಮಾಡಿರೋದು ಅಂತ ಅನ್ಕೋತಿದ್ದಾಗೆ ಅಲ್ಲಿಗೆ ಶ್ರೇಷ್ಠ ಎಂಟ್ರಿ ಕೊಡ್ತಿದ್ದಾಳೆ. ಶ್ರೇಷ್ಠ ಎಂಟ್ರಿ ಕೊಟ್ಟಿದ್ದೆ ಅವರ ಒಂದು PA ಹತ್ರ ಹೇಳ್ತಾರೆ. PA ಕೂಡ ಬಂದು ಇಲ್ಲಿ ಅಕೌಂಟ್ ಮ್ಯಾನೇಜರ್ನ ಹೊಸದಾಗಿ ಅಪಾಯಿಂಟ್ ಆಗಿರೋರು ಬಂದಿದ್ದಾರೆ, ನಿಮ್ಮನ್ನು ನೋಡ್ಬೇಕಂತೆ ಅಂತ ಕಳಿಸಿ ಅಂತಾರೆ. ಶ್ರೇಷ್ಠ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಶ್ರೇಷ್ಠನ ನೋಡಿದ್ದೆ ಕನಿಕ ಮತ್ತು ಇವಳು ಸೇರ್ಕೊಂಡು ಏನೋ ಮಸ್ಲತ್ ಮಾಡ್ತಿದ್ದಾರೆ ಅಂತ ಭಾಗ್ಯ ಗೊತ್ತಾಗುತ್ತೆ. ಅದೇ ದಿನ ಭಾಗ್ಯ ಆಫೀಸ್ ಮುಂದೆನೆ ತನ್ವಿ ಅಮ್ಮ ಅಂತ ಹೇಳಿ ಶ್ರೇಷ್ಠನ ಅಪ್ಕೋತಿದ್ದಾಳೆ. ನಿಜವಾಗ್ಲೂ ಅದನ್ನ ನೋಡಿ ಭಾಗ್ಯಗೆ ಶಾಕ್ ಆಗ್ತದೆ, ಕಣ್ ತುಂಬ್ಕೋತಿದ್ದಾರೆ, ತನ್ನ ಮಗಳು ದೂರ ಆಗ್ಬಿಟ್ಲೆ ಅಲ್ಲ ಅಂತ. ಹಾಗಿದ್ರೆ ತನ್ನ ಮಗಳನ್ನ ದೂರ ಮಾಡ್ತಿರೋ ಶ್ರೇಷ್ಠಗೆ ಅಲ್ಲೇ ಸರಿಯಾದ ಪಾಠ ಕಲಿಸ್ತಾರ ಭಾಗ್ಯ. ಏನ್ ಮಾಡ್ಬೋದು, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.